ನಮ್ಮ ಬೆಳ್ತಂಗಡಿಯ ಮಾಜಿ ಶಾಸಕರು, ನಮ್ಮ ಎಲ್ಲ ನಾಯಕರು, ಬೆಳ್ತಂಗಡಿಯ ಬಡವರ ಬಂಧು ಅಂತ ಹೇಳ್ಬೋದು, ಅಂಥ ಒಂದು ಪ್ರಖ್ಯಾತಿಯನ್ನು ಹೊಂದಿದಂಥ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಇವರು ಈ ದಿನ ಸಂಜೆ 4 ಗಂಟೆಗೆ ಬೆಂಗಳೂರಿನ ಮಣಿಪಾಲ ಹಾಸ್ಪಿಟ್ಲಲ್ಲಿ ದೈವಾಧೀನರಾದರು ಅಂತ ಹೇಳಲಿಕ್ಕೆ ನಾವು ವಿಷಾದಿಸ್ತಾ ಇದ್ದೇವೆ. ಕಳೆದ ಜನವರಿ ಮಧ್ಯಭಾಗದಿಂದ ಸ್ವಲ್ಪ ಅವರ ಆರೋಗ್ಯ ಏರುಪೇರಾದದ್ರಿಂದ ಅವರು ಶುಶ್ರೂಷೆಗಾಗಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಅವರು ದಾಖಲಾಗಿದ್ದರು. ಆ ನಂತರ ಅವರ ಮಗಳ ಮದುವೆ ಮನೆಯಲ್ಲಿ ಅವರು ಚಿಕಿತ್ಸೆಯನ್ನು ಪಡೀತಾ ಅಲ್ಲಿಯೇ ಇದ್ದರು. ಈಗ ಇವತ್ತು ಸಂಜೆ 4 ಗಂಟೆಗೆ ಅವರ ಆರೋಗ್ಯದಲ್ಲಿ ಏರುಪೇರಾದದ್ರಿಂದ ಅವರನ್ನು ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟ್ಲಿಗೆ ದಾಖಲಿಸಲಾಯಿತು. ಸಂಜೆ 4 ಗಂಟೆಗೆ ಅವರು ವಿಧಿವಶರಾಗಿದ್ದಾರೆ. ಅವರ ಪಾರ್ಥಿವ ಶರೀರ ಇವತ್ತು ಈಗ ಸಂಜೆ ರಾತ್ರಿ 10 ಗಂಟೆಗೆ ಅಲ್ಲಿಂದ ಹೊರಟು ಬೆಳಿಗ್ಗೆ ಜಾವದ ಒಳಗೆ ಇಲ್ಲಿ ಬಂದು ಮುಟ್ಟುವಂಥ ನಿರೀಕ್ಷೆ ಉಂಟು. ಬಂದ ನಂತರ ನಾವು ನಮ್ಮ ಒಂದು ಕುಟುಂಬದ ನೆಲೆಯಲ್ಲಿ ಅವರಿಗೆ ಏನು ಅವರ ಏನು ಕಾರ್ಯಕ್ರಮ ಉಂಟಾ ಅದನ್ನೆಲ್ಲ ಮಾಡಿ ಮತ್ತು ಸುಮಾರು 10 ಗಂಟೆ 10:30 ಒಳಗೆ ನಾವು ಅದನ್ನು ಸಾರ್ವಜನಿಕರ ಒಂದು ವೀಕ್ಷಣೆಗಾಗಿ ಅವರಿಗೆ ನಾವು ನಮ್ಮ ಅವರ ಯಾರು ಎಲ್ಲ ತುಂಬ ಜನ ಅವರಿಗೆ ಅಭಿಮಾನಿಗಳಿದ್ದಾರೆ, ಅವರಿಗೆ ನಾವು ಅದನ್ನು ಬಿಟ್ಟುಕೊಟ್ಟು ಅವರು ಅದನ್ನು ಇಲ್ಲಿಂದ ತಾಲೂಕು ಕ್ರೀಡಾಂಗಣಕ್ಕೆ ಕೊಂಡೊಯ್ದು ಅಲ್ಲಿ ವ್ಯವಸ್ಥೆ ಅದಕ್ಕೆಲ್ಲ ಸೂಕ್ತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅಲ್ಲಿ ಈ ಸಾರ್ವಜನಿಕರ ಒಂದು ವೀಕ್ಷಣೆಗಾಗಿ ಪಾರ್ಥಿವ ಶರೀರವನ್ನು ಇಟ್ಟು ಸಾರ್ವಜನಿಕರ ವೀಕ್ಷಣೆ ಮಾಡಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಎಲ್ಲರೂ ಆ ಒಂದು ಇದರಲ್ಲಿ ಅವರ ಅಭಿಮಾನಿಗಳು ಬಂದು ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಬೇಕು. ಆ ನಂತರ ಅಲ್ಲಿಂದ ನಾವು ಜನಗಳ ವೀಕ್ಷಣೆ ಆದ ನಂತರ ಸುಮಾರು 2, 2:30, 3 ಗಂಟೆ ಹೊತ್ತಿಗೆ ನಾವು ಅವರ ಮನೆಯ ಹಿಂದುಗಡೆ ಇರುವಂಥ ಜಾಗದಲ್ಲಿ ಅವರ ಈ ಒಂದು ಅಂತಿಮ ಸಂಸ್ಕಾರವನ್ನು ನಾವು ಮಾಡಲಿಕ್ಕಿದ್ದೇವೆ. ಸರ್ಕಾರಿ ಅದರೊಟ್ಟಿಗೆ ಅವರಿಗೆ ಅಂತಿಮವಾಗಿ ಸರ್ಕಾರಿ ನಮನವನ್ನು ಕೂಡ ಸಲ್ಲಿಸಲಿಕ್ಕಿದೆ. ಹಾಗೆ ಈ ಒಂದು ಅವರ ಅಂತಿಮ ದರ್ಶನವನ್ನು ತಾಲೂಕಿನ ಎಲ್ಲ ಅವರ ಅಭಿಮಾನಿಗಳು ಬಂದು ಪಡಿಬೇಕು ಅಂತ ನಾನು ಹೇಳ್ತಾ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.